Hi friends, welcome to Learning Academy Kannada YouTube channel. ಮೊದಲ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿರುವಂಥ ವಿಡಿಯೋ ಬಂದು KPTCL ಮತ್ತು ಎಲ್ಲ ಎಸ್ಕಾಮ್ಗಳು ಅಭ್ಯರ್ಥಿಗಳು ಸಹ ಇದು ಇಂಪಾರ್ಟೆಂಟ್ ಆದಂತಹ ಮಾಹಿತಿ ಆಗಿರ್ತದೆ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳೋದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ನನ್ನ ಒಂದು ಹೊಸ ಯೂಟ್ಯೂಬ್ ಚಾನಲ್ ಇದೆ ಸ್ನೇಹಿತರೆ, ಅದನ್ನು ನಾನು ಕಾಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಅದಕ್ಕೂ ಸಹ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾವು ನಮ್ಮ ವಿಡಿಯೋದಲ್ಲಿ ನಾವು ಸಿಂಧುತ್ವ ಪ್ರಮಾಣ ಪತ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದು ಎಲ್ಲ KPTCL ಏನು ಫೈನಲ್ ಸೆಲೆಕ್ಟ್ ಆಗಿರ್ತಾರೋ ಅವ್ರಿಗೂ ಸಹ ಇಂಪಾರ್ಟೆಂಟ್ ಆಗಿರ್ತದೆ. ಅದೇ ರೀತಿಯಾಗಿ ಈಗೇನು ಬೇರೆ ಜಾಬ್, ಪ್ರತಿಯೊಂದು ಗೌರ್ಮೆಂಟ್ ಜಾಬ್ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳು ಈ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸಲೇಬೇಕು. ಇಲ್ಲ ಅಂತಂದರೆ ನಿಮ್ಮ ಒಂದು ಜಾಬು ಕ್ಯಾನ್ಸಲ್ ಆಗ್ತದೆ. ಏನಿದು ಸಿಂಧುತ್ವ ಪ್ರಮಾಣ ಪತ್ರ ಅಂದರೆ ಎಂಬುದನ್ನು ಮೊದಲಿಗೆ ತಿಳಿತಾ ಹೋಗೋಣ. ಓಕೆ, ಸಿಂಧುತ್ವ ಪ್ರಮಾಣ ಪತ್ರ ಅಂತಂದರೆ ಇದು ಯಾರೆಲ್ಲ ಕೆಟಗರಿಯಲ್ಲಿ ಸೆಲೆಕ್ಟ್ ಆಗಿರ್ತೀರ ಅಂದರೆ ಜನರಲ್ ಹೊರತುಪಡಿಸಿ ಉಳಿದಂಥ OBC ಆಗಿರ್ಬೋದು, SC, ST ಈ ಎಲ್ಲ ಅಭ್ಯರ್ಥಿಗಳು ಈ ಒಂದು ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸಬೇಕಾಗ್ತದೆ. ಓಕೆ, ಈ ಸಿಂಧುತ್ವ ಪ್ರಮಾಣ ಪತ್ರವನ್ನು ಎಲ್ಲಿ ಮಾಡಿಸ್ಬೇಕು ಅಂತಂದರೆ ನೀವು ಮೊದಲಿಗೆ ಇದಕ್ಕೆ ಹಲವಾರು ರೀತಿಯಾದಂತಹ ಡಾಕ್ಯುಮೆಂಟ್ಸ್ಗಳು ಬೇಕು. SC, ST ಅಭ್ಯರ್ಥಿಗಳಿಗೆ ಬೇರೆ ರೀತಿಯಾದಂಥ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಮತ್ತು OBC ಅಭ್ಯರ್ಥಿಗಳಿಗೆ ಬೇರೆ ರೀತಿಯಾದಂತಹ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಬೇಕಾಗ್ತದೆ. ಇದಕ್ಕೆ ನಿಮಗೆ ವಂಶಾವಳಿಯ ವೃಕ್ಷ ಒಂದು ತೆಗೆಸ್ಬೇಕಾಗ್ತದೆ ತಹಶೀಲ್ದಾರ್ ಮೂಲಕ. ಅದೇ ರೀತಿ ಕ್ಯಾಸ್ಟು, ಇನ್ಕಮ್ಮು, ಮತ್ತು ತಂದೆಯ ಒಂದು ಆಧಾರ್ ಕಾರ್ಡು, ಎಲ್ಲ ರೀತಿಯಾದಂತಹ ಮಾಹಿತಿಗಳು, ಹಲವಾರು ರೀತಿಯಾದಂಥ ದಾಖಲೆಗಳು ನಿಮಗೆ ಬೇಕು. ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬೇಕು ಅಂತಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಎಂಬುದನ್ನು ಸಹ ವಿಡಿಯೋವನ್ನು ಮಾಡ್ತೀನಿ. ಓಕೆ, ಅವೆಲ್ಲ ತೆಗೆದುಕೊಂಡು ನೀವು ಸೇವಾ ಸಿಂಧುವಿನಲ್ಲಿ ಅಪ್ಲೈಯನ್ನು ಮಾಡಿದರೆ ನಿಮಗೆ ಈ ಒಂದು ಸಿಂಧುತ್ವ ಪ್ರಮಾಣ ಪತ್ರವನ್ನು ನಿಮಗೆ ತಹಶೀಲ್ದಾರ್ ಮೂಲಕ ನಿಮಗೆ ಸಿಂಧುತ್ವ ಪ್ರಮಾಣ ಪತ್ರ ದೊರೀತದೆ. ಓಕೆ, ಯಾರದೆಲ್ಲ ಕೆಟಗರಿಯಲ್ಲಿ ಸೆಲೆಕ್ಟ್ ಆಗಿರ್ತಾರೆ, 2A, 3A, 3B ಈ ರೀತಿಯಾಗಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳು ನಿಮ್ಮದು ಕೆಟಗರಿ ಸೆಲೆಕ್ಟ್ ಆದಂಥ ಕೆಟಗರಿಯಲ್ಲಿ ನೀವು ಇದ್ದೀರೋ ಅಥವಾ ಇಲ್ವೋ, ನೀವೇನು ಫೇಕ್ ಆದಂಥ ಮಾಹಿತಿ ನೀಡಿದಿರೋ ಎಂಬ ಕಾರಣಕ್ಕೆ ಈ ಒಂದು ಪ್ರಮಾಣ ಪತ್ರವನ್ನು ಕೇಳ್ತಾರೆ ಪ್ರತಿಯೊಂದು ಹುದ್ದೆಯಲ್ಲೂ ಸಹ. ನೀವು ಈಗ ಮೊದಲೇ ಇವಾಗ ಅಪ್ಲೈ ಮಾಡಿದರೆ ಅಂದ ತಕ್ಷಣ ಪ್ರತಿಯೊಬ್ಬರು ಸಹ ಸಿಂಧುತ್ವ ಪ್ರಮಾಣ ಪತ್ರ ಮಾಡೋಕ್ಕಾಗಲ್ಲ. ಯಾಕೆ ಅಂತಂತಂದರೆ ಯಾರೆಲ್ಲ 1:1 ಲೀಸ್ಟಲ್ಲಿ ಬಂದಿರ್ತಾರೋ ಅವರು ಮಾತ್ರ ಈ ಒಂದು ಪ್ರಮಾಣ ಪತ್ರವನ್ನು ಮಾಡಿಸ್ಬೇಕಾಗ್ತದೆ. ಇದು ಸರ್ಕಾರದಿಂದಲೇ ನಿಮಗೆ ಹೇಳ್ತಾರೆ, ಯಾರೆಲ್ಲ 1:1 ಸೆಲೆಕ್ಟ್ ಆಗಿರ್ತಾರೋ ಅವರಿಗೆ ನೀವು ಸಿಂಧುತ್ವ ಪ್ರಮಾಣ ಪತ್ರವನ್ನು ತೊಗೊಂಡು ಬನ್ನಿ ಅಂತೇಳಿ. ಅದಕ್ಕೆ ಇಂತಿಷ್ಟು ಸಮಯವನ್ನು ಸಹ ನೀಡ್ತಾರೆ. ಯಾಕಂದರೆ ಅವೆಲ್ಲ ಪ್ರಮಾಣ ಪತ್ರವನ್ನು ಮಾಡ್ಕೊಂಡು ಹೋಗ್ಬೇಕು ನೀವು. ಯಾಕಂದರೆ ಮೊದಲೇ ಮಾಡಿ ಮಾಡೋಕ್ಕೆ ಬರಲ್ಲ ಈ ಒಂದು ಪ್ರಮಾಣ ಪತ್ರವನ್ನು. ಆ ಒಂದು ಕಾರಣಕ್ಕೆ ಅವರು 1:1 ಲಿಸ್ಟ್ ಬಂದ ನಂತರ ನಿಮಗೆ ಕೊಂಚ ಸಮಯವನ್ನು ನೀಡಿ ಈ ಸಿಂಧುತ್ವ ಪ್ರಮಾಣ ಪತ್ರವನ್ನು ರೆಡಿ ಮಾಡಿಕೊಂಡು ಹೋಗಿ ನೀವು ಸರ್ಕಾರಕ್ಕೆ ಸಲ್ಲಿಸಬೇಕು. ಆಗ ಮಾತ್ರ ನಿಮಗೆ ಸರ್ಕಾರಿ ಹುದ್ದೆ ಪಡೆಯುವಂಥ ಅವಕಾಶ ಇರ್ತದೆ. ಸಿಂಧುತ್ವ ಪ್ರಮಾಣ ಪತ್ರವನ್ನು ನೀವು ಸಲ್ಲಿಸದೇ ಇದ್ದಲ್ಲಿ ನಿಮ್ಮ ಒಂದು ಕೆಲಸವನ್ನು ಕ್ಯಾನ್ಸಲ್ ಮಾಡ್ತಾರೆ. ಯಾಕಂತಂದರೆ ನೀವು ಫೇಕ್ ಆದಂತಹ ಮಾಹಿತಿ ಮೂಲಕ ನೀವು ಹುದ್ದೆಯನ್ನು ಪಡೆದುಕೊಂಡಿದ್ದೀರಿ ಅಂತೇಳಿ ಅವರು ಕೊಡೋದಿಲ್ಲ. ಹಾಗಾಗಿ ಎಲ್ಲ ಜನರಲ್ ಹೊರತುಪಡಿಸಿ ಎಲ್ಲ ಅಭ್ಯರ್ಥಿಗಳು ಈ ಒಂದು ಪ್ರಮಾಣ ಪತ್ರವನ್ನು ಮಾಡಿಸ್ಬೇಕು. ಈ ಪ್ರಮಾಣ ಪತ್ರ ಮಾಡೋದಕ್ಕೆ ಮೂಲ ಉದ್ದೇಶ ಬಂದ್ಬಿಟ್ಟು ನೀವು ಕೆಟಗರಿಯಲ್ಲಿ ಸೆಲೆಕ್ಟ್ ಆಗಿರುವಂಥ ಕೆಟಗರಿ ರಿಯಲು ಅಥವಾ ಫೇಕು ಅನ್ನೋ ಮಾಹಿತಿಗಾಗಿ ಮಾತ್ರ ಇದು. ಇದಕ್ಕೆ ಹಲವಾರು ರೀತಿಯಾದಂತಹ ದಾಖಲೆಗಳು ಬೇಕು. ಆ ಯಾವ್ಯಾವೆಲ್ಲ ದಾಖಲೆಗಳು ಬೇಕು ಎನ್ನುವುದಕ್ಕೆ ನೀವು ವಿಡಿಯೋ ಮಾಡಿ ಅಂತಂದರೆ ಇವತ್ತು ಸಾಯಂಕಾಲನೇ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಓಕೆ, ಹಾಗಾಗಿ ಪ್ರತಿಯೊಬ್ಬರು ಸಹ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಜನ ವ್ಯೂಸ್ ಬಂತು ಮತ್ತು ಹೆಚ್ಚಿನ ಜನ ಬೇಡಿಕೆ ಇತ್ತು ಅಂತಂದರೆ 100% ಆ ವಿಡಿಯೋನ ಮಾಡ್ತೀನಿ. KPTCL ಆಯ್ಕೆಯಾದಂತಹ ಎಲ್ಲ ಅಭ್ಯರ್ಥಿಗಳು, ಅಂದರೆ ಈಗ 1:1 ಲಿಸ್ಟ್ ಬಂದಿದೆ, KPTCL power man ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್, ಅವರೆಲ್ಲರೂ ಸಹ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸಬೇಕು. ಎಲ್ಲರೂ ಅಂದರೆ ಎಲ್ಲರೂ ಅಲ್ಲ, ಯಾಕಂತಂದರೆ ಜನರಲ್ ಇರುವಂತಹ ಅಭ್ಯರ್ಥಿಗಳು ಹೊರತುಪಡಿಸಿ ಯಾರೆಲ್ಲ ಕೆಟಗರಿ ಅವರು ಇದ್ದಾರೋ ಅವರೆಲ್ಲರೂ ಮಾಡಿಸ್ಬೇಕು. ಬೇಕಿದ್ದರೆ ಈಗೆಲ್ಲ ಅವರು ಮಾಡಿಸ್ತಾ ಇರ್ತಾರೆ, ಅವ್ರಿಗೂ ಸಹ ಹೇಳಿರ್ತಾರೆ. ಓಕೆ, ಯಾರಾದರೂ KPTCL ಅಭ್ಯರ್ಥಿಗಳು ನೋಡ್ತಾ ಇದ್ದರೆ ಇದ್ರ ಕೆಳಗೆ ಕಾಮೆಂಟನ್ನು ಮಾಡಿ. ಓಕೆ, ಅದೇ ರೀತಿಯಾಗಿ ಇನ್ನು ಉಳಿದಂಥ ಮುಂದೆ ಬರುವಂಥ ಬೆಸ್ಕಾಂ, ಮೆಸ್ಕಾಂ, ಚೆಸ್ಕಾಂ, ಹೆಸ್ಕಾಂ, ಜೆಸ್ಕಾಂ ಎಲ್ಲ ಅಭ್ಯರ್ಥಿಗಳಿಗೂ ಸಹ ಈ ಒಂದು ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಬೇಕಾಗ್ತದೆ. ಇದರ ಯಾವ ರೀತಿ ಮಾಡಿಸ್ಬೇಕು ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಎಂಬುದನ್ನು ವೀಡಿಯೋ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ತಪ್ಪದೆ ವೀಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಇದು ಇವತ್ತು ನೋಡೋಕ್ಕಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.